ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ರೆ ಸೀನು ಮತ್ತು ಕೆಮ್ಮಿನ ಸಮಸ್ಯೆ ಚಳಿಗಾಲದ ಉದ್ದಕ್ಕೂ ಕೂಡ ಇರುತ್ತೆ. ಇದಲ್ಲದೆ ಈ ಋತುವಿನಲ್ಲಿ ಅಸ್ತಮಾ ಮತ್ತು ಸಂಧಿವಾತದ ನೋವು ಕೂಡ ಹೆಚ್ಚಾಗುತ್ತೆ. ಆದರೆ ಚಳಿಗಾಲದಲ್ಲಿ ಹೃದಯಾಘಾತದ ಅಪಾಯವೂ ಕೂಡ ಹೆಚ್ಚಾಗುತ್ತೆ ನೋಡಿ. ಹೌದು, ನೀವು ಅಧಿಕ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಮತ್ತು ಮಧುಮೇಹ ಹೊಂದಿದ್ರೆ ನೀವು ಹೃದ್ರೋಗದ ಅಪಾಯವನ್ನ ಹೊಂದಿರ್ತೀರಿ. ಇನ್ನು ಹೃದಯಾಘಾತದ ಅಪಾಯ ಅಥವಾ ಹೃದಯಾಘಾತದ ಪಾರ್ಶ್ವವಾಯು ಅನೇಕ ರೋಗ ಲಕ್ಷಣಗಳನ್ನ ಉಂಟು ಮಾಡಬಹುದು. ಬೆಳಗ್ಗೆ ಈ 6 ಲಕ್ಷಣಗಳು ಕಾಣಿಸಿಕೊಂಡ್ರೆ ಎಚ್ಚರವಾಗಿರಬೇಕು ನೋಡಿ. ಬೆಳಗ್ಗೆ ಎದೆಯಲ್ಲಿ ಅಸ್ವಸ್ಥ ಅನ್ಸಿದ್ರೆ, ಎದೆಯಲ್ಲಿ ಅಸಾಮಾನ್ಯ ನೋವು ಕಾಣಿಸಿಕೊಂಡ್ರೆ ಎಚ್ಚರವಾಗಿರಬೇಕು. ಲಘು ಒತ್ತಡವನ್ನ ಕೂಡ ನೀವು ಬಿಡಬಾರ್ದು. ಇವು ಹೃದಯ ಸ್ತಂಭನದ ಚಿಹ್ನೆಗಳಾಗಿರಬಹುದು. ಇನ್ನು ಚಳಿಗಾಲದಲ್ಲಿ ಮಾಲಿನ್ಯದ ಪ್ರಮಾಣ ಹೆಚ್ಚಾಗುತ್ತದೆ. ಅಸ್ತಮಾ ರೋಗಿಗಳು ಉಸಿರಾಟದ ಸಮಸ್ಯೆಗಳನ್ನ ಎದುರಿಸ್ತಾರೆ. ಆದರೆ ನೀವು ಅಸ್ತಮಾ ಇಲ್ಲದೆ ಇದ್ರೂ ಕೂಡ ಉಸಿರಾಟದ ತೊಂದರೆ ಇದ್ರೆ ಪ್ರತಿದಿನ ಬೆಳಗ್ಗೆ ಈ ಸಮಸ್ಯೆ ಉಂಟಾದರೆ ತಕ್ಷಣ ನಿಮ್ಮ ವೈದ್ಯರನ್ನ ಸಂಪರ್ಕಿಸಬೇಕು ನೋಡಿ. ಹೌದು, ರಾತ್ರಿ 6ರಿಂದ 7 ಗಂಟೆಗಳ ಕಾಲ ಮಲಗಿದ ನಂತರ ಬೆಳಗ್ಗೆ ಎದ್ದೇಳಲು ಸಾಧ್ಯವಾಗದಿದ್ದರೆ ಅಥವಾ ನಿಮ್ಮ ದೇಹವು ದುರ್ಬಲವಾಗಿದ್ದರೆ ಅದು ಹೃದಯ ಕಾಯಿಲೆಯ ಸಂಕೇತವಾಗಿರುತ್ತೆ. ತೀವ್ರ ಆಯಾಸವು ಹೃದ್ರೋಗಕ್ಕೆ ಅಪಾಯಕಾರಿ ಅಂಶವಾಗಿದೆ. ಇನ್ನು ಇದರ ಬಗ್ಗೆ ಕೆಲವೊಂದು ಅಂಶಗಳನ್ನು ನೋಡೋದಾದ್ರೆ, ತುಂಬಾ ಶೀತ ಮತ್ತು ಬೆವರು. ಹೌದು, ನೀವು ಪ್ರತಿದಿನ ಬೆಳಗ್ಗೆ ಬೆವರು ಮಾಡಿದರೆ ಅದು ಹೃದಯದ ಮೇಲೆ ಒತ್ತಡವನ್ನ ಉಂಟು ಮಾಡುತ್ತದೆ. ಅಂತಹ ಚಿಹ್ನೆಗಳನ್ನ ತಪ್ಪಿಸುವುದರಿಂದ ಭವಿಷ್ಯದಲ್ಲಿ ನೀವು ಅಪಾಯಕ್ಕೆ ಒಳಗಾಗಬಹುದು ನೋಡಿ. ಬೆಳಗ್ಗೆ ಎದ್ದಾಗ ತಲೆ ಸುತ್ತು, ವಾಂತಿಯಾಗುತ್ತದಾ? ಖಂಡಿತವಾಗ್ಲೂ ಈ ರೀತಿ ಏನಾದರೂ ಆದರೆ ಬೆಳಗಿನ ಬೇಗನೆಯ ಲಕ್ಷಣಗಳು ಅಂತ ನೀವು ತಪ್ಪಾಗಿ ಭಾವಿಸಬಾರ್ದು. ಮೆದುಳಿನಲ್ಲಿ ಕಳಪೆ ರಕ್ತ ಪರಿಚಲನೆಯಿಂದಾಗಿ ಚಳಿಗಾಲದಲ್ಲಿ ಇಂತಹ ರೋಗ ಲಕ್ಷಣಗಳು ಬೆಳಗ್ಗೆ ಕಾಣಿಸಿಕೊಳ್ಳುತ್ತವೆ. ಆದ್ದರಿಂದ ಅಂತಹ ವೈಶಿಷ್ಟ್ಯಗಳನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ. ಮತ್ತೊಂದು ಅಂಶವನ್ನ ನೋಡೋದಾದ್ರೆ ಕುತ್ತಿಗೆ ನೋವು. ಕುತ್ತಿಗೆಯಲ್ಲಿ ನೋವು ವಿಶೇಷವಾಗಿ ಎಡಭಾಗದಲ್ಲಿ ಹೃದಯಾಘಾತದ ಸಂಕೇತವಾಗಿರುತ್ತೆ ನೋಡಿ. ಚಳಿಗಾಲದಲ್ಲಿ ರಕ್ತನಾಳಗಳು ಸಂಕುಚಿತಗೊಂಡಾಗ ಈ ರೀತಿಯ ನೋವು ಉಲ್ಬಣಗೊಳ್ಳುತ್ತದೆ. ಅಲ್ಲದೆ ಚಳಿಗಾಲದಲ್ಲಿ ಹೃದಯ ಬಡಿತವೂ ಕೂಡ ಅನಿಯಮಿತವಾಗಿದ್ದರೆ ಖಂಡಿತವಾಗ್ಲೂ ಕೂಡ ವೈದ್ಯರನ್ನ ನೀವು ಸಂಪರ್ಕಿಸಲೇಬೇಕು. ಯಾವುದಕ್ಕೂ ಕೂಡ ಇದನ್ನ ನೀವು ನಿರ್ಲಕ್ಷ್ಯ ಮಾಡಬಾರ್ದು.